Congress ಸಚಿವ ಚಲುವರಾಯಸ್ವಾಮಿ ನಮ್ಮ ಹೆಡ್ ಮಾಸ್ಟರ್, ಅವರು ಹೇಳ್ದಾಗೆ ನಾವು ನಡೆದುಕೊಳ್ತೇವೆ ಅಂತ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ cs puttaraju. Congress ಸಚಿವ ಚಲುವರಾಯಸ್ವಾಮಿ ನಮ್ಮ ಹೆಡ್ ಮಾಸ್ಟರ್, ಚಲುವರಾಯಸ್ವಾಮಿ ಹೇಳ್ದಾಗೆ ನಾವು ನಡೆದುಕೊಳ್ತೀವಿ, ಅವರಿಲ್ಲದೆ ನಾವೀಗ ಕಂಗಾಲಾಗಿದ್ದೇವೆ ಅಂತ ಲೇವಡಿ ಮಾತುಗಳನ್ನಾಡಿದ್ದಾರೆ cs puttaraju. ಅವರಿಲ್ಲದೆ ನಾವು ಈಗ ಕಂಗಾಲಾಗ್ಬಿಟ್ಟಿದ್ದೇವೆ. ಸ್ಟಾರ್ ಚಂದ್ರು ಸ್ಥಳೀಯ ಅಭ್ಯರ್ಥಿ ಎಂದು ಮತ ಕೇಳ್ತಾ ಇದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಣ್ಣನ ತೋಟದ ಮನೆಗೆ 20 ನಿಮಿಷದ ಜರ್ನಿ ಅಷ್ಟೇ. ಸ್ಟಾರ್ ಚಂದ್ರು ಮನೆ ಇರೋದು ಡಾಲರ್ಸ್ ಕಾಲೋನಿಯಲ್ಲಿ, ಅವ್ರ ಮನೆಗೆ ಹೋಗೋದಕ್ಕೆ 1.5 ಗಂಟೆ ಬೇಕು. ಯಾರು ದೂರದಲ್ಲಿದ್ದಾರೆ ಅಂತ ಮಂಡ್ಯ ಜನ ತೀರ್ಮಾನ ಮಾಡ್ತಾರೆ. ಮಂಡ್ಯ ಜನ ಕುಮಾರಣ್ಣನನ್ನ ಹೃದಯದಲ್ಲಿಟ್ಕೊಂಡಿದ್ದಾರೆ. ಸ್ಟಾರ್ ಚಂದ್ರು ಯಾವುದೋ ದುಡ್ಡು ತಂದು ಟೆಂಪ್ರವರಿ ಮನೆ ಸೆಟಪ್ ಮಾಡಿದ್ರೆ ಮಂಡ್ಯದ ಜನ ಅದನ್ನ ಮೆಚ್ಚೋದಿಲ್ಲ ಅಂತ ಇದೇ ಸಂದರ್ಭದಲ್ಲಿ puttaraju ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೌದೌದೌದು, ಅವರೇ ನಮಗೆ ಹೆಡ್ ಮಾಸ್ಟ್ರು ಚಲುವರಾಯಸ್ವಾಮಿಯವರು. ಅವರ ಮಾತಿನ ನಿರ್ಣಯದಂತೆ ನಮ್ಮ ಪಕ್ಷ ನಡ್ಕತ್ತಾ ಇತ್ತು. ಅವರಿಲ್ಲದೆ ನಾವು ಒಂದು ರೀತಿ ಕಂಗಾಲಾಗಿದ್ದೀವಿ. ಆ ಕಾರಣದಿಂದ ಅವ್ರು ಹೇಳಬೇಕಾದಂಥದ್ದೇ ಹೇಳಿದ್ದಾರೆ.
ಸರ್, ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿನ
ಹೌದೌದೌದು, ಅವರೇ ನಮಗೆ ಹೆಡ್ ಮಾಸ್ಟ್ರು ಚಲುವರಾಯಸ್ವಾಮಿಯವರು. ಅವರ ಮಾತಿನ ನಿರ್ಣಯದಂತೆ ನಮ್ಮ ಪಕ್ಷ ನಡ್ಕತ್ತಾ ಇತ್ತು. ಅವರಿಲ್ಲದೆ ನಾವು ಒಂದು ರೀತಿ ಕಂಗಾಲಾಗಿದ್ದೀವಿ. ಆ ಕಾರಣದಿಂದ ಅವ್ರು ಹೇಳಬೇಕಾದಂಥದ್ದೇ ಹೇಳಿದ್ದಾರೆ.
ಸರ್, ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿನ
ಹೌದೌದೌದು, ಅವರೇ ನಮಗೆ ಹೆಡ್ ಮಾಸ್ಟ್ರು ಚಲುವರಾಯಸ್ವಾಮಿಯವರು. ಅವರ ಮಾತಿನ ನಿರ್ಣಯದಂತೆ ನಮ್ಮ ಪಕ್ಷ ನಡ್ಕತ್ತಾ ಇತ್ತು. ಅವರಿಲ್ಲದೆ ನಾವು ಒಂದು ರೀತಿ ಕಂಗಾಲಾಗಿದ್ದೀವಿ. ಆ ಕಾರಣದಿಂದ ಅವ್ರು ಹೇಳಬೇಕಾದಂಥದ್ದೇ ಹೇಳಿದ್ದಾರೆ.
ಸರ್, ಈಗಾಗಲೇ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಬಹುತೇಕ ಮಂಡ್ಯ ಕ್ಷೇತ್ರ HDKಗೇನೆ ಫಿಕ್ಸ್ ಅಂತ ನಿನ್ನೆವರೆಗೂ ಹೇಳಲಾಗ್ತಾ ಇತ್ತು. ಈಗ ಇವತ್ತಿನಿಂದ ಸುಮಲತಾ ಯಾವುದೇ ಕಾರಣಕ್ಕೂ ನಾನು ಬಿಟ್ಟುಕೊಡೋ ಮಾತೇ ಇಲ್ಲ ಅಂತ ರಿವರ್ಸ್ ಹೊಡೆದಿದ್ದಾರೆ. ಹೈಕಮಾಂಡ್ ನಾಯಕರ ಮನವೊಲಿಕೆಗೂ ಕೂಡ ಬಗ್ತಾ ಇಲ್ಲ. ಇತ್ತ cs puttaraju ಹೇಳ್ತಾರೆ 100ಕ್ಕೆ 100 ಕುಮಾರಣ್ಣನೇ ಮೈತ್ರಿ ಮಂಡ್ಯ ಅಭ್ಯರ್ಥಿ ಅಂತ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದೌದು.
ಅದರಲ್ಲೂ ಕೂಡ ಸದ್ಯಕ್ಕೆ ಮಂಡ್ಯ ಕ್ಷೇತ್ರದ ವಿಚಾರವಾಗಿ ಏನು ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ನಡೆದಿರುವಂತದ್ದು. ಅದರಲ್ಲೂ ಕೂಡ ಈ ಒಂದು ಮೈತ್ರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಕುಮಾರಸ್ವಾಮಿ ಅವರು ಮೈತ್ರಿ ಅಭ್ಯರ್ಥಿ ಆಗ್ತಾರಂತ ಹೇಳ್ತಿದ್ರು ಕೂಡ ಮತ್ತೊಂದು ಕಡೆ ಪ್ರಸ್ತುತ ಮಂಡ್ಯದ ಸಂಸದರಾಗಿರುವಂತಹ ಸುಮಲತಾ ಅವರು ಮಂಡ್ಯ ಕ್ಷೇತ್ರವನ್ನು ಬಿಟ್ಟುಕೊಡೋ ಪ್ರಶ್ನೆ ಇಲ್ಲ, ಇನ್ನೂ ಕೂಡ ಅಧಿಕೃತವಾಗಿ ತೀರ್ಮಾನ ಆಗಿಲ್ಲ ಅಂತ ಹೇಳಿ ಒಂದು ಕಡೆ ತಾವು ಕೂಡ ಸೆಡ್ಡು ಹೊಡೆಯುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇವೆಲ್ಲಕ್ಕೂ ಕೂಡ ಇವತ್ತು ಮಂಡ್ಯದ ಮಾಜಿ ಸಂಸದರಾಗಿದ್ದ ಜೆಡಿಎಸ್ ನ ಪ್ರಮುಖ ಹಿರಿಯ ನಾಯಕ cs puttaraju ಅವರು ಮತ್ತೊಂದು ಹೇಳಿಕೆಯನ್ನು ನೀಡಿ, ಈಗಾಗಲೇ ಕೂಡ ಬಹುತೇಕ ಮಂಡ್ಯ ಕ್ಷೇತ್ರದ ವಿಚಾರ ಈಗ ಬಿಜೆಪಿ ಹೈಕಮಾಂಡ್ ನೊಂದಿಗೆ ಚರ್ಚೆಯಾಗಿ ಬಹುತೇಕ ಅಂತಿಮ ಆಗಿದೆ. ಮಂಡ್ಯ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡ್ಲಿಕ್ಕೆ ಬಿಜೆಪಿ ಹೈಕಮಾಂಡ್ ಒಪ್ಕೊಂಡಿದ್ದಾರೆ. 100ಕ್ಕೆ 100ರಷ್ಟು ಈ ಬಾರಿ ಕುಮಾರಣ್ಣನೇ ಮಂಡ್ಯದ ಅಭ್ಯರ್ಥಿ ಎನ್ನುವ ಮೂಲಕ ಮತ್ತೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ವಿವಾದಕ್ಕೆ ತೆಳೆಯುವಂತ ಕೆಲಸವನ್ನ puttaraju ಅವರು ಮಾಡ್ತಿದ್ದಾರೆ. ಇವತ್ತು ಮಂಡ್ಯದಲ್ಲಿ puttaraju ಅವರು ಮಾತನಾಡಿ, ಏನೀಗಾಗ್ಲೇ ಕೂಡ ಕುಮಾರಣ್ಣನೇ ನಾವೆಲ್ಲರೂ ಕೂಡ ಒಮ್ಮತದ ಅಭ್ಯರ್ಥಿಯಾಗಿ ಮಾಡಿದ್ದೀವಿ, ಹಾಗಾಗಿ ಈ ಬಾರಿ ಕುಮಾರಣ್ಣ ಮಂಡ್ಯದಿಂದ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ. ಕುಮಾರಣ್ಣ ಕೇವಲ ಬರೀ ನಾಮಪತ್ರ ಸಲ್ಲಿಸಿದ್ರೆ ಸಾಕು, ಅವರನ್ನ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿಕೊಂಡು ಬರುವಂತ ಜವಾಬ್ದಾರಿ ನಮ್ಮ ಜಿಲ್ಲೆ ಜೆಡಿಎಸ್ ನಾಯಕರದಾಗಿದೆ. ಹಾಗಾಗಿ ಕೂಡ ನಾನು ಸೇರಿದಂತೆ ಜಿಲ್ಲೆ ಎಲ್ಲಾ ಜೆಡಿಎಸ್ ನಾಯಕರು ಕೂಡ ಒಮ್ಮತದವಾಗಿ ಅವರ ಪರವಾಗಿ ಏನ್ ನಿಂತು ಅವ್ರು ಕೇವಲ ಬರೀ ಅರ್ಜಿ ಹಾಕಿ ಹೋದ್ರೆ ಸಾಕು, ಇನ್ನು ಅವರನ್ನು ಗೆಲ್ಲಿಸ್ಕೊಂಡು ಬರುವಂತ ಜವಾಬ್ದಾರಿ ನಮ್ದು. ಈಗಾಗಲೇ ಕೂಡ ಕೋಲಾರ, ಮಂಡ್ಯ, ಹಾಸನ ಸೇರಿದಂತೆ ಎಲ್ಲರ ಕಡೆ ಕೂಡ ಒಮ್ಮತ ಅಭ್ಯರ್ಥಿಯನ್ನು ಕೂಡ ಆಯ್ಕೆ ಮಾಡಿದ್ದೀವಿ. ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದೆ, ಇವೆಲ್ಲವನ್ನೂ ಕೂಡ ನಾವು ವಿಜೇಂದ್ರ ಅವರ ಗಮನಕ್ಕೆ ತಂದಿದ್ದೀವಿ. ಈ ಬಗ್ಗೆ ಜೆಡಿಎಸ್ ನ ವರಿಷ್ಠರಾದಂತಹ ಕುಮಾರಸ್ವಾಮಿ ಅವರು ನಮ್ಗೆ ಈಗಾಗಲೇ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಮೈತ್ರಿಗೆ ದೇವೇಗೌಡರು ಕೂಡ ಶ್ರೀರಕ್ಷೆಯನ್ನ ವ್ಯಕ್ತಪಡಿಸಿರೋದ್ರಿಂದ ನಮ್ಗೆ ಈ ಬಾರಿ ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ puttaraju ಅವರಿಗೆ ಕಾಂಗ್ರೆಸ್ ನಾಯಕರು ಗಾಳ ಹಾಕಿದ್ದಾರೆ ಅನ್ನೋ ವಿಚಾರ ಈಗ ಸಾಕಷ್ಟು ಕೂಡ ಮಾಧ್ಯಮಗಳಲ್ಲಿ ಓಡಾಡ್ತಾ ಇದೆ. ಇದೆಲ್ಲಕ್ಕೂ ಕೂಡ ಸುಳ್ಳು, ಇದು 100ಕ್ಕೆ 100ರಷ್ಟು ಸುಳ್ಳಾಗಿರುವಂತದ್ದು. ನಾನು ನನ್ನ ಕೊನೆ ಉಸಿರುವರೆಗೂ ಕೂಡ ಜೆಡಿಎಸ್ ನಲ್ಲೇ ಇರ್ತೀನಿ. ಜೊತೆಗೆ ಸುಮಲತಾ ಅಂಬರೀಶ್ ಅವರ ಏನೀಗ ಹೇಳಿಕೆಗಳು ಬರ್ತಾ ಇದೆ, ಇದನ್ನು ಕೂಡ ನಾವು ಒಟ್ಟಿಗೆ ಕೂತು ಮಾತನಾಡಿ ಅದನ್ನು ಕೂಡ ಬಗೆಹರಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತೀವಿ. ರಾಜಕೀಯದಲ್ಲಿ ಯಾರು ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಿ ಹೋಗಿ ಕೆಲಸವನ್ನ ಈ ಮಾಡುವ ಮೂಲಕ ಮಂಡ್ಯದಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಂಡು ಬರುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಚಲುವರಾಯಸ್ವಾಮಿ ಅವರು ಏನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ HDK ಅವರ ವಿಚಾರವನ್ನ ಪ್ರಸ್ತಾಪ ಮಾಡಿರುವಂತದ್ದು. ಯಾಕೆಂದ್ರೆ ಮಂಡ್ಯದಲ್ಲಿ ಏನೀಗ ಜೆಡಿಎಸ್ ನ ಯಾರೂ ಕೂಡ ಅಭ್ಯರ್ಥಿ ಆಗದೆ ಹೊರಗಿನಿಂದ ಕುಮಾರಸ್ವಾಮಿ ನಿಲ್ಲಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ ಹೇಳಿಕೆಗೆ ಸಂಬಂಧಪಟ್ಟಂತೆ puttaraju ಅವರು ಕೂಡ ಚಲುವರಾಯಸ್ವಾಮಿ ಹೇಳಿಕೆಗೆ ವ್ಯಂಗ್ಯವಾಡಿದ್ದಾರೆ. ಚಲುವರಾಯಸ್ವಾಮಿ ನಮ್ಮ ಹೆಡ್ ಮಾಸ್ಟರ್ ಅವ್ರು ಹೇಳ್ದಾಗೆ ನಾವು ನಡ್ಕೊಳ್ತೀವಿ, ಇಲ್ಲ ಅಂದ್ರೆ ನಾವು ಈಗ ಯಾರು ಅಭ್ಯರ್ಥಿಗಳಲ್ಲಿ ಕಂಗಾಲಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ಸ್ಟಾರ್ ಚಂದ್ರು ಅವರನ್ನ ಎಲ್ಲಿ ಇದ್ದಾರೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತು. ಅವರು ಇರೋದು ಡಾಲರ್ಸ್ ಕಾಲೋನಿ. ಆದ್ರೆ ನಾವು ಕುಮಾರಸ್ವಾಮಿ ಅವರ ತೋಟದ ಮನೆಗೆ 20 ನಿಮಿಷದಲ್ಲಿ ಜರ್ನಿ ಅಷ್ಟೇ. ಅವರ ಮನೆಗೆ ಹೋಗಿ ಕುಳಿತು ಕೆಲಸ ಏನಾಗ್ಬೇಕು ಅದನ್ನು ಮಾಡಿಸ್ಬೋದೇ ಹೊರತು ಸ್ಟಾರ್ ಚಂದ್ರು ಅವರು ಹೇಳಿದಾಗೆ ಅವರು ಲೋಕಲ್ ಅಭ್ಯರ್ಥಿ ಅಂತ ಹೇಳಿದ್ರು ಕೂಡ ಅವರು ಕೈಗೆ ಸಿಗದ ರೀತಿಯಲ್ಲಿ ಅವರಿರೋದು ಐಷಾರಾಮಿಯಾದಂತ ಬಂಗಲೆಯಲ್ಲಿ. ಈಗಾಗಲೇ ಕೂಡ ಸ್ಟಾಲಿನ್ ಅವರು ಮೇಕೆದಾಟು ಕಟ್ಟಲಿಕ್ಕೆ ಬಿಡ್ತಾ ಇಲ್ಲ. ಜೊತೆಗೆ ಇವತ್ತು ಪ್ರಣಾಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. NDA ಏನಾದ್ರು ಅಧಿಕಾರಕ್ಕೆ ಬಂದಿದೆ ಅದನ್ನ ಮೇಕೆದಾಟು ಅಣೆಕಟ್ಟೆಗೆ ಕಟ್ಟಲಿಕ್ಕೆ ಬಿಡೋದಿಲ್ಲ ಅನ್ನೋ ಪ್ರಣಾಳಿಕೆಯನ್ನು ಇದು ಮಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನವರಿಗೆ ಜಿಲ್ಲೆಯ ಜನರು ಒಂದು ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋ ರೀತಿಯಲ್ಲಿ ಇವತ್ತು ಮಾತನಾಡಿ ಕಾಂಗ್ರೆಸ್ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವ ಜೊತೆಗೆ ಏನೀಗ ಪದೇ ಪದೇ ಕುಮಾರಸ್ವಾಮಿ ಅವರ ಬಗ್ಗೆ ಮಾತನಾಡ್ತಿರುವಂತ ಚಲುವರಾಯಸ್ವಾಮಿ ವಿರುದ್ಧ ಕೂಡ ತಮ್ಮ ಆಕ್ರೋಶವನ್ನ ಹೊರಹಾಕಿರುವಂತದ್ದು. ಮಧುಮಲ.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.